Ma'am, ma'am.
ನಮಸ್ತೆ ನಮಸ್ತೆ. ಮಗಳ ಯಾರು?
ನಮಸ್ತೆ ಮ್ಯಾಮ್, ನಮಸ್ತೆ.
ಹಾಯ್, ನಮಸ್ತೆ ನಮಸ್ತೆ ಪುಟ್ಟ.
ನಮಸ್ತೆ.
ಹೇಗಿದ್ದೀಯಾ? ಚೆನ್ನಾಗಿದ್ದೀಯಾ?
ಚೆನ್ನಾಗಿದ್ದೀಯಾ?
Super super.
ನಮಸ್ತೆ ಅನ್ಬೇಕು. ನಮಸ್ತೆ ಮ್ಯಾಮ್, ನಮಸ್ತೆ. ಸರಿ ma'am.
Super super super. ಮೊದಲಿಗೆ ನಾವೀಗ ಗುರುವಂದನೆಯನ್ನ ಮಾಡೋಣ. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ರೇಖಿ ಮಾತೆಗೆ ಧನ್ಯವಾದಗಳು. ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಧನ್ಯವಾದಗಳು. ನಮ್ಮ ಗುರುಜಿಯರಿಗೆ ಧನ್ಯವಾದಗಳು. ನಮ್ಮ ನಿಮ್ಮೆಲ್ಲರ ತಂದೆ ತಾಯಿಯರಿಗೆ, ಪರಿವಾರದವರಿಗೆ, ಕುಲದೇವತೆ ಕುಲದೇವರುಗಳಿಗೆ ಧನ್ಯವಾದಗಳು. ಎಲ್ಲ ಗುರುಗಳಿಗೆ, ಸದ್ಗುರುಗಳಿಗೆ, ಋಷಿ ಮುನಿಗಳಿಗೆ, ಸಾಧು ಸಂತರಿಗೆ ಧನ್ಯವಾದಗಳು. ಬ್ರಹ್ಮಾಂಡದಲ್ಲಿರುವಂತಹ ದಿವ್ಯ ಶಕ್ತಿಗಳಿಗೆ ಹಾಗೂ ನಮ್ಮ ಜೊತೆಯಲ್ಲಿರುವಂತಹ ದಿವ್ಯ ಶಕ್ತಿಗಳಿಗೆ ಧನ್ಯವಾದಗಳು. ಅವರ ಆಶೀರ್ವಾದ, ಕರುಣೆ, ಕೃಪೆ ಸದಾ ಯಾವಾಗ್ಲೂ ನಮ್ಮೆಲ್ಲರ ಜೊತೆ ಹೀಗೆ ಇರ್ಲಿ ಅಂತ ಹೇಳಿ ನಾವು ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋಣ. ಹರೇ ರಾಮ ಹರೇ ಕೃಷ್ಣ. ಸೊ ಈ ದಿನದ ಕ್ಲಾಸಲ್ಲಿ ನಾವೆಲ್ಲರೂ ಏನ್ ವಿಷಯವನ್ನ ತಿಳ್ಕೊಳ್ತೀವಿ ಅಂತ ಹೇಳಿದ್ರೆ, ನಿಮ್ಮೆಲ್ಲರೂ ಕೂಡ ನಾನು ಗ್ರೂಪ್ ಅಲ್ಲಿ ನಾನು ನಿನ್ನೆ ಆದಂತ ಕ್ಲಾಸಿನ ಬಗ್ಗೆ ನಿಮ್ಗೆಲ್ಲರಿಗೂ ಕೂಡ ನಾನು ಇಮೇಜಸ್ ಎಲ್ಲವನ್ನು ಕೂಡ ಕಳಿಸ್ಕೊಟ್ಟಿದ್ದೀನಿ. ನಾನು 7 ಚಕ್ರಗಳು ಎಲ್ಲೆಲ್ಲಿ ಲೊಕೇಟೆಡ್ ಆಗುತ್ತೆ, ಯಾವ್ಯಾವ ಸ್ಥಳಗಳಲ್ಲಿ ಇರುತ್ತೆ ಅನ್ನೋದು ನಿಮ್ಗೆ ನಿನ್ನೆ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ನಾನು ಈಗ ಈ 7 ಚಕ್ರಗಳು ನಮ್ಮಲ್ಲಿರುವಂತಹ ಶಕ್ತಿಯ ಕೇಂದ್ರಗಳು, ನಾಡಿಯ ಗುಚ್ಛಗಳು ಅಂತ ಹೇಳಿ ಕರಿತೀವಿ ನಾವು. ಇದು ಸಮತೋಲನವಾಗಿದ್ರೆ ಅಥವಾ ಅಸಮತೋಲನವಾಗಿದ್ರೆ ಯಾವ ರೀತಿ ಇರುತ್ತೆ ಅಂತ ಹೇಳೋದು ನಾವು ಕೆಲವೊಂದು ವಿಚಾರಗಳನ್ನ ನಾವೆಲ್ಲರೂ ಕೂಡ ನಾವು ತಿಳ್ಕೊಳ್ಳೋಣ. ನಮ್ಮ ಮೂಲಾಧಾರ ಚಕ್ರ ಮೊದಲನೇದು ಯಾವುದು ಅಂತ ಹೇಳಿದ್ರೆ ಮೂಲಾಧಾರ ಚಕ್ರ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಕೆಲವರು ಗೊತ್ತಿದೆ, ಕೆಲವರಿಗೆ ಗೊತ್ತಿರಲ್ಲ. ಅದು ಎಲ್ಲಿ ಗ್ರಂಥಿ ಅಂತ ಹೇಳಿದ್ರೆ ಮೂತ್ರಜನಕಾಂಗ ಅಂತ ಹೇಳಿದ್ರೆ ನಮ್ಮ ಗುದದ್ವಾರದಲ್ಲಿ ಬೆನ್ನು ಮೂಳೆಯ ಕೊನೆಯ ಭಾಗದಲ್ಲಿ ಅದು ಅಲ್ಲಿ ಇರುವ ಪ್ಲೇಸ್ ಆಗಿರುವ ಆ ಸ್ಥಳದಲ್ಲಿ ಅದು ಇರುತ್ತೆ. ಇದರ ಬಣ್ಣ ಯಾವುದು ಅಂತ ಹೇಳಿದ್ರೆ ಕೆಂಪು ಬಣ್ಣ. ಇದರ ಮಂತ್ರ ಏನು ಅಂತ ಹೇಳಿದ್ರೆ ಲಂಕಾರ. ಸೊ ಈ ಒಂದು ಚಕ್ರ ಸಮತೋಲನವಾಗಿದ್ರೆ, ಈ ಒಂದು ಶಕ್ತಿಯ ಕೇಂದ್ರವು ಕೂಡ ಅಲ್ಲಿ ಬ್ಯಾಲೆನ್ಸ್ ಆಗಿದ್ರೆ ಏನಾಗಿರುತ್ತೆ ನಮ್ಮಲ್ಲಿ ಅಂತ ಹೇಳಿದ್ರೆ, ನಮ್ಮಲ್ಲಿ ಒಂದು ಭದ್ರತೆ ಇರುತ್ತೆ, ನಮ್ಗೆ ಸ್ಥಿರತೆ ಇರುತ್ತೆ, ನಮ್ಗೆ ಧೈರ್ಯ ಇರುತ್ತೆ, ಶಕ್ತಿ, ಉತ್ಸಾಹ, ಉಲ್ಲಾಸ, ದೃಢತೆ ನಮ್ಗೆ ಬರುತ್ತೆ. ನಮ್ಗೆ ಈ ಒಂದು ಮೂಲಾಧಾರ ಚಕ್ರ ನಮ್ಗೆ ಮೇನ್ ಆಗಿರುವಂತದ್ದು, ಫೌಂಡೇಶನ್ ಅಂತ ಹೇಳ್ತೀವಲ್ಲ. ಒಂದು ಮನೆ ನಿಲ್ಲಬೇಕು ಅಂತ ಹೇಳಿದ್ರೆ, ಮನೆಯನ್ನ ಕಟ್ಟಬೇಕು ಅಂತ ಹೇಳಿದ್ರೆ ನಮ್ಗೆ foundation is very very important. ಮೂಲ ಆಧಾರ, ಎಲ್ಲದಕ್ಕೂ ಆಧಾರವಾಗಿರುವಂತ ಒಂದು ಚಕ್ರ ಯಾವುದು ಅಂತ ಹೇಳಿದ್ರೆ, ಒಂದು ಗಿಡಕ್ಕೆ ಬೇರು ಎಷ್ಟು ಅವಶ್ಯಕತೆ ಇರುತ್ತೋ ಹಾಗೆ ನಮ್ಮ ಜೀವನದಲ್ಲಿ ಇದು ಮೂಲಾಧಾರ ಚಕ್ರ ತುಂಬಾ ಅತ್ಯಮೂಲ್ಯವಾಗಿರುವಂತದ್ದು. ಅಕಸ್ಮಾತ್ ಅದು ಬ್ಯಾಲೆನ್ಸ್ ಆಗಿಲ್ಲ, ಸ್ವಲ್ಪ ಅದ್ರಲ್ಲಿ ಯಾವಾಗ್ಲೂ ಕೂಡ ಆಕ್ಟಿವೇಟ್ ಇರುತ್ತೆ ಅದು, ಅದು ಸ್ವಲ್ಪ ಬ್ಲಾಕೇಜಸ್ ಗಳಾಗಿದ್ರೆ ಏನಿರುತ್ತೆ ನಮ್ಗೆ ಅಂದ್ರೆ ಯಾವಾಗ್ಲೂ ಭಯ ಇರುತ್ತೆ, ಅನಿಶ್ಚಿತತೆ, ನಿಶ್ಚಯ ಯಾವ್ದನ್ನು ಕೂಡ ನಿಶ್ಚಯ ಮಾಡೋಕ್ ಆಗೋಲ್ಲ ನಮ್ಗೆ, ಯಾವಾಗ್ಲೂ ಆತಂಕ, ಒಂಥರ ಜಡತ್ವ, ನಿರಾಸಕ್ತಿ, ಯಾವ ಕೆಲಸ ಮಾಡೋದಕ್ಕೂ ಕೂಡ ಮನಸ್ಸು ಬರೋದಿಲ್ಲ. ಸೊ ಭಯ, ಎಲ್ಲಿ ಏನ್ ಮಾಡ್ಬೇಕಾದ್ರೂ ಕೂಡ ಒಳಗಡೆ ಭಯ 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 ಅನ್ನೋದಿರುತ್ತೆ, ಗೊಂದಲ, ಕನ್ಫ್ಯೂಷನ್ ಎಲ್ಲವೂ ಕೂಡ ಇದ್ರಲ್ಲಿ ಇರುತ್ತೆ. ಹೆಲ್ತ್ ಇಶ್ಯೂಸ್ ಗಳಲ್ಲಿ ಏನೇನ್ ಬರ್ಬೋದು ಈ ಒಂದು ಚಕ್ರ ನಮ್ಗೆ ಬ್ಯಾಲೆನ್ಸ್ ಆದ್ರೆ ಅಂತ ಹೇಳಿದ್ರೆ, ನಮ್ಗೆ ಮಲಬದ್ಧತೆ, ಪೈಲ್ಸ್ ಗಳ ಪ್ರಾಬ್ಲಮ್ಮು, ಕಾಲುಗಳ ಸಮಸ್ಯೆಗಳು, ಬೆನ್ನು ನೋವು, ಮಂಡಿ ನೋವುಗಳು, ಮತ್ತೆ ತುಂಬಾ ಸ್ಥೂಲಕಾಯ, ದಪ್ಪವಾಗಿ ಇರುವಂತದ್ದು, ಈ ಎಲ್ಲ ಸಮಸ್ಯೆಗಳು ನಮ್ಗೆ ಈ ಒಂದು ಚಕ್ರ ಬ್ಯಾಲೆನ್ಸ್ ಆಗಿದ್ರೆ ಬರುತ್ತೆ ನಮಗೆ. ತಲೆ ಕೆಡಿಸ್ಕೊಳ್ಳುವಂಥದ್ದು ಏನಿಲ್ಲ, ನಾವು ಧ್ಯಾನವನ್ನ ಮಾಡ್ತಾ ಮಾಡ್ತಾ ಬಂತು ಅಂತ ಹೇಳಿದ್ರೆ ಇದು ಆಕ್ಟಿವೇಶನ್ ಆಗ್ತಾ ಬರುತ್ತೆ. ಇದು ಮೂಲಾಧಾರ ಚಕ್ರದಲ್ಲಿರುವಂತ ಒಂದು ಈ ಒಂದು ಚಕ್ರದ ಎನರ್ಜಿ ರೈಸ್ ಮಾಡ್ಕೊಳ್ಳೋದು ಹೇಗೆ ನಾವು ಅಂತ ಹೇಳಿದ್ರೆ, ನಾವು ಭೂಮಿಯೊಂದಿಗೆ ನಾವು ಏನ್ ಮಾಡ್ಬೇಕು, ನಮ್ಮ ಸಂಪರ್ಕವನ್ನ ನಾವು ಇಟ್ಕೊಳ್ಬೇಕು. ಬರಿಗಾಲಿನಲ್ಲಿ ವಾಕ್ ಮಾಡ್ಬೇಕು, ಹುಲ್ಲಿನ ಮೇಲೆ ನಾವು ವಾಕ್ ಮಾಡ್ಬೇಕು. ಭೂಮಿ ಇವತ್ತೆಲ್ಲರೂ ಮನೆಯಲ್ಲೂ ಸ್ಲಿಪ್ಪರ್ ಹಾಕೊಂಡು ಓಡಾಡ್ತಾ ಇದೀವಿ ನಾವು, ಓಡಾಟ ಮಾಡ್ತಾ ಇದೀವಿ. ಎಲ್ಲಿ ಕಾಲಿಗೆ ಮಣ್ಣಾಗ್ಬಿಡುತ್ತೋ ಅಂತ ಅನ್ಕೊಳ್ತಾ ಇದೀವಿ ನಾವು. ಆ ಭೂಮಾತೆಯ ಒಂದು ಆ ಶಕ್ತಿಯ ಒಂದು ಚೈತನ್ಯದೊಂದಿಗೆ ನಾವು ಯಾವಾಗ್ಲೂ ಕನೆಕ್ಷನ್ ಆಗಿರ್ಬೇಕು. ಇದರ ಬೀಜ ಮಂತ್ರ ಏನು ಅಂತ ಹೇಳಿದ್ರೆ ಲಂಕಾರ. ನಾವೇನು ಮಾಡೋಂಗಿಲ್ಲ, ನಮ್ಮ ಗಮನವನ್ನು ಎಲ್ಲವನ್ನು ಕೂಡ ನಾವು ಆ ಮೂಲಾಧಾರ ಚಕ್ರದ ಕಡೆಗೆ ತಂದು ಆ ಲಂಕಾರವನ್ನ ನಾವು ಚಾಂಟ್ ಮಾಡ್ತಾ ಬರ್ಬೇಕು ಪ್ರತಿದಿನ. ಇದು ನಮ್ಮ ಮೂಲಾಧಾರ ಚಕ್ರದಲ್ಲಿರುವಂತಹ ಶಕ್ತಿಯನ್ನ ನಾವು ಅದರಲ್ಲಿರುವಂತಹ ಅದು ಸಮತೋಲನವಾದಾಗ ಅಥವಾ ಅಸಮತೋಲನವಾದಾಗ ಯಾವ ರೀತಿಯಾದಂತಹ ಸಮಸ್ಯೆಗಳನ್ನ ನಾವು ಫೇಸ್ ಮಾಡ್ತೀವಿ ಅನ್ನೋದನ್ನ ನಾವು ತಿಳ್ಕೊಳ್ತಾ ಇದ್ದೀವಿ. ನೆಕ್ಸ್ಟ್ ಎರಡನೇ ಚಕ್ರ ಯಾವುದು ಅಂತ ಹೇಳಿದ್ರೆ ನಮ್ಮ ಸ್ವಾಧಿಷ್ಠಾನ ಚಕ್ರ. ಈ ಸ್ವಾಧಿಷ್ಠಾನ ಚಕ್ರದ ಬಣ್ಣ ಯಾವುದು ಅಂತ ಹೇಳಿದ್ರೆ ಕೇಸರಿಯ ಬಣ್ಣ. ಇದರ ಸ್ಥಾನ ಎಲ್ಲಿರುತ್ತೆ ಅಂತಂದ್ರೆ ಹೊಕ್ಕಳಿನ ಮೂರು ಬೆರಳು ಕೆಳಗಡೆ ಇರುತ್ತೆ. ಅಂದ್ರೆ ನಮ್ಮ ಜನನೇಂದ್ರಿಯ ಭಾಗಗಳಲ್ಲಿ ಕಂಡು ಬರುತ್ತೆ. ಅಂಡಾಣು, ವೃಷಾಣು ಅಂತ ಹೇಳ್ತೀವಲ್ಲ, ಅಲ್ಲಿ ಆ ಒಂದು ಪ್ಲೇಸ್ ಅಲ್ಲಿ ಬರುವಂತ ಒಂದು ಸ್ವಾಧಿಷ್ಠಾನ ಚಕ್ರ. ಇದರ ಮಂತ್ರ ಏನು ಅಂತ ಹೇಳಿದ್ರೆ ವಂಕಾರ, VAM, ವಂ ಅಂತ ಹೇಳಿ ಬರುತ್ತೆ. ಇದು ಸಮತೋಲನವಾಗಿದ್ದಾಗ, ಈ ಒಂದು ಚಕ್ರ ಬ್ಯಾಲೆನ್ಸ್ ಆಗಿದ್ದಾಗ ನಮ್ಮಲ್ಲಿ ಏನಾಗುತ್ತೆ ಅಂದ್ರೆ ನಮ್ಮಲ್ಲಿ ಸೃಜನಶೀಲತೆ, ಸಂತಾನೋತ್ಪತ್ತಿ ಚೆನ್ನಾಗಿರುತ್ತೆ, ನಮ್ಮ ಸಂಬಂಧಗಳು, ನಮ್ಮ ಭಾವನೆಗಳು, ನಾವು ನಮ್ಮ ಕೌಶಲ್ಯ, ನಮ್ಮ ಸ್ಕಿಲ್ಗಳು, ನಾವೇನಾದ್ರೂ ಕೂಡ ಇಮ್ಯಾಜಿನೇಷನ್ ಮಾಡಬಹುದಲ್ಲ, ಅದೆಲ್ಲವೂ ಕೂಡ ತುಂಬಾ ಕ್ರಿಯೇಟಿವಿಟಿ ಆಗಿರುತ್ತೆ ನಮ್ಮಲ್ಲಿ. ಕಲಾತ್ಮಕವಾದಂತ ಅಭಿವ್ಯಕ್ತಿಗಳು ನಮ್ಮಲ್ಲಿ ಇರುತ್ತೆ. ಭಾವನಾತ್ಮಕವಾಗಿ ನಾವು ಸ್ಥಿರವಾಗಿರ್ತೀವಿ, ನಾವು ಸ್ಟೆಬಿಲಿಟಿ ಇರುತ್ತೆ ನಮ್ಗೆ, ಎಮೋಷನಲ್ ಸ್ಟೆಬಿಲಿಟಿ ನಮ್ಗೆ ಈ ಒಂದು ಚಕ್ರ ಸಮತೋಲನವಾಗಿದ್ದಾಗ ಇರುತ್ತೆ. ಇದು ಅಸಮತೋಲನ ಆದಾಗ ಏನಾಗುತ್ತೆ, ಬ್ಲಾಕೇಜಸ್ ಆದಾಗ ಏನಾಗುತ್ತೆ ನಮ್ಗೆ ಅಂತ ಹೇಳಿದ್ರೆ ತುಂಬಾ ತುಂಬಾ ಜಾಸ್ತಿ ಬರುತ್ತೆ. ಕೆಲವರಿಗೆ ಅಸೂಯೆ ಇರುತ್ತೆ, ಕೋಪ ಜಾಸ್ತಿ ಇರುತ್ತೆ. ಈ ರೀತಿಯಾದಂತ ಸಮಸ್ಯೆಗಳು ಅವರಿಗೆ, ಮಕ್ಕಳಾಗದೇ ಇರುವಂತದ್ದು, ಇನ್ಫೆಕ್ಷನ್ ಆಗುವಂತ ಸಂಬಂಧಗಳು, ಯೂರಿನರಿ ಟ್ರ್ಯಾಕಿಗೆ ಸಂಬಂಧಪಟ್ಟಂತ ಪ್ರಾಬ್ಲಮ್ಸ್ಗಳು, ಮಕ್ಕಳಾಗದೇ ಇರುವಂತ ಸಂತಾನೋತ್ಪತ್ತಿ ಆಗದೆ ಇರುವಂತದ್ದು, ಈ ರೀತಿಯಾದಂತ ಸಮಸ್ಯೆಗಳು ಕಂಡು ಬರುತ್ತೆ.
ಹೆಲ್ತ್ ಇಶ್ಯೂಸ್ಗಳೇನಾಗ್ಬಹುದು ಇವರಿಗೆ? ಮೂತ್ರಪಿಂಡದ ಸಮಸ್ಯೆ, ಕಿಡ್ನಿ ಫೇಲ್ಯೂರ್ ಆಗುವಂಥದ್ದು, ಮೂತ್ರಕೋಶದಲ್ಲಿ ಸೋಂಕಾಗುವಂಥದ್ದು, ಯೂರಿನರಿ ಟ್ರ್ಯಾಕ್ ಅಲ್ಲಿ ಪ್ರಾಬ್ಲಮ್ ಆಗುವಂಥದ್ದು, ಎಮೋಷನಲಿ ಯಾವಾಗ್ಲೂ ಕೂಡ ಇವರು ಸ್ಟೆಬಿಲಿಟಿ ಆಗಿರಲ್ಲ, ups and downs, ups and downs ಯಾವಾಗ್ಲೂ ಕೂಡ ಇರುತ್ತೆ ಇವರಿಗೆ. ಅಂತ ಹೇಳಿದ್ರೆ ನಮ್ಮ ಜನನೇಂದ್ರಿಯ ಭಾಗದಲ್ಲಿ ಸಂಬಂಧಪಟ್ಟಂತ ಸಮಸ್ಯೆಗಳೆಲ್ಲ, ಅದಕ್ಕೆ ರಿಲೇಟೆಡ್ ಆದಂತ ಸಮಸ್ಯೆಗಳೆಲ್ಲವೂ ಕೂಡ ಅವರಿಗೆ ಬರುವ ಚಾನ್ಸಸ್ಗಳು ಇರುತ್ತೆ. ಇದು ನಮ್ಮ ಸ್ವಾಧಿಷ್ಠಾನ ಚಕ್ರದಲ್ಲಿರುವಂತಹ ಬ್ಯಾಲೆನ್ಸ್ ಆದಾಗ ಹೇಗೆ ನಮ್ಗೆ ನಮ್ಮ ಶರೀರದಲ್ಲಿ ಏನಾಗುತ್ತೆ, ಅದು ಅಸಮತೋಲನವಾಗಿದ್ದಾಗ ಯಾವ ರೀತಿಯಲ್ಲಿ ನಾವು ಅದನ್ನ ಫೇಸ್ ಮಾಡ್ತೀವಿ ಅನ್ನೋದು ನಮಗೆ ತಿಳ್ಕೊಂಡಿದ್ದೀವಿ. ನೆಕ್ಸ್ಟ್ ಇದನ್ನ ಜಸ್ಟ್ ಏನ್ ಮಾಡ್ಬೇಕು, ನಾವು ಆ ಮಂತ್ರವನ್ನ ಹೇಳ್ಬೇಕು, ಆ ಒಂದು ಪ್ಲೇಸ್ ಅಲ್ಲಿ ನಾವು ಗಮನವನ್ನ ತಂದು ನಾವು ಅದನ್ನ ನೋಡ್ಬೇಕಷ್ಟೇ. ನಾವ್ ಇನ್ನೇನು ಮಾಡೋಲ್ಲ. ಅದು ಬಣ್ಣ ದೊಡ್ಡದಾಗ್ತಾ ಇದೆ, ವಿಸ್ತಾರ ಆಗ್ತಾ ಇದೆ, ವಿಸ್ತಾರ ಆಗ್ತಾ ಇದೆ ಅಂತೇಳಿ ನಾವು ಕಲ್ಪನೆಯನ್ನ ಮಾಡ್ತಾ ಮಾಡ್ತಾ ಬಂದ್ರೆ ಅದು ರಿಯಾಲಿಟಿ ಆಗಿ ನಿಮಗೆ ಅನುಭವಕ್ಕೆ ಬರುತ್ತೆ ನಿಮಗೆ. ನೆಕ್ಸ್ಟ್ ಇರುವಂತದ್ದು ಯಾವುದು ಅಂತ ಹೇಳಿದ್ರೆ ಮಣಿಪುರ ಚಕ್ರ. ಅದ್ಭುತವಾಗಿರುವಂತಹ ನಮ್ಮ ನಾಭಿಯಲ್ಲಿ ಬರುವಂತದ್ದು ಚಕ್ರ ಆಗಿರುತ್ತೆ. ಇದರ ಬಣ್ಣ ಏನು ಅಂತ ಹೇಳಿದ್ರೆ ಹಳದಿಯ ಬಣ್ಣ ಇರುತ್ತೆ. ಅಂದ್ರೆ ನಾಭಿ ಕರೆಕ್ಟ್ ಆಗಿ ಪ್ಲೇಸ್ ನಾವು ಸಜೆಸ್ಟ್ ಇದನ್ ಮಾಡಕ್ಕಾಗೋದಿಲ್ಲ. ಆ ಪೆಕ್ಕೆಲುಬುಗಳ ಅಕ್ಕಪಕ್ಕದಲ್ಲಿ ಕೂಡ ಇದು ಬರುತ್ತೆ. ಇದಾದ ನಂತರ ಇದರ ಮಂತ್ರ ಏನು ಅಂತ ಹೇಳಿದ್ರೆ ರಂಕಾರ. ಇದರ ಗ್ರಂಥಿ ಯಾವುದು ಅಂತ ಹೇಳಿದ್ರೆ ಪ್ಯಾಂಕ್ರಿಯಾಸ್ ಅಂತ ಹೇಳ್ಬೋದು, ಅಥವಾ ಮೆದೋಜೀರಕ ಗ್ರಂಥಿ ಅಂತ ಹೇಳ್ತೀವಲ್ಲ, ಅಲ್ಲಿ ಇದು ಸಿಚುವೇಟೆಡ್ ಆಗಿರುತ್ತೆ. ಇದರ ಸಮತೋಲನವಾಗಿದ್ದಾಗ ಈ ಒಂದು ಚಕ್ರವನ್ನು ನಾವು ನಮ್ಮ ವೈಯಕ್ತಿಕ ಶಕ್ತಿ, ನಮ್ಮ ಆತ್ಮವಿಶ್ವಾಸವನ್ನೆಲ್ಲ ಕೂಡ ಇದು ನಮ್ಗೆ ವೃದ್ಧಿಯನ್ನ ಮಾಡುತ್ತೆ. ನಮ್ಗೆ ಲೀಡರ್ಶಿಪ್ ಆಗಿರ್ಬಹುದು, ನಮ್ಮ ಗುರಿಗಳನ್ನೆಲ್ಲ ನಾವು ಈಡೇರಿಸಿಕೊಳ್ಳುವಂತದ್ದಾಗಿರ್ಬಹುದು, ನಮ್ಗೊಂದು ಸೆಲ್ಫ್ ಕಾನ್ಫಿಡೆನ್ಸ್ ಆಗಿರ್ಬಹುದು, ಸ್ವಾಭಿಮಾನ ಆಗಿರಬಹುದು. ಯಾವ್ದಾದ್ರು ಒಂದು ನಮ್ಗೆ ಅಧಿಕಾರವನ್ನ ಕೊಟ್ಟಾಗ ಅದನ್ನ ನಾವು ಪ್ರಾಪರ್ ಆಗಿ ನಾವು ಅದನ್ನ ಯೂಸ್ ಮಾಡಿ ಡಿಸಿಷನ್ ಗಳನ್ನ ತಗೊಳ್ತೀವಿ. ನಾವು ಸೆಲ್ಫ್ ಕಾನ್ಫಿಡೆನ್ಸ್ ನಮ್ಗೆ ತುಂಬಾ ಜಾಸ್ತಿ ಇರುತ್ತೆ. ಇದು ನಮ್ಮ ಮಣಿಪುರ ಚಕ್ರ ಬ್ಯಾಲೆನ್ಸ್ ಆಗಿದ್ದಾಗ ನಾವು ತಗೊಳ್ಳುವಂತ ಸನ್ನಿವೇಶಗಳಾಗಿರುತ್ತೆ. ಅದೇ ಇದು ಬ್ಯಾಲೆನ್ಸ್ ಆಗಿಲ್ಲ, ಅಸಮತೋಲನವಾಗಿರುತ್ತೆ ಅಥವಾ ಅದು ಬ್ಲಾಕೇಜಸ್ ಆಗಿರುತ್ತೆ ಅಂತ ಹೇಳಿದಾಗ ಏನಾಗುತ್ತೆ ಅಂದ್ರೆ ನಮ್ಮಲ್ಲಿ ತುಂಬಾ ಕೋಪ ಇರುತ್ತೆ. ನಮಗೆ ಯಾವುದೇ ನಿರ್ಧಾರಗಳು ಕೂಡ ನಾವು ತಗೊಳ್ಳೋದಿಲ್ಲ, ಇರ್ತೀವಿ ನಾವು. ಡಿಸಿಷನ್ ಮೇಕಿಂಗ್ ಕೆಪಾಸಿಟಿನೇ ಇರೋದಿಲ್ಲ, ಆತ್ಮವಿಶ್ವಾಸ ಇರೋದಿಲ್ಲ, ನಮಗೆ ಸಾಮರ್ಥ್ಯಗಳೇ ಇರೋದಿಲ್ಲ, ಸಂಶಯ ನಮ್ಗೆ ಪ್ರತಿಯೊಂದರಲ್ಲೂ ಕೂಡ ನಮ್ಗೆ ಸಂಶಯ ಆಗ್ತಾ ಇರುತ್ತೆ, ಅಹಂಕಾರ ಇರುತ್ತೆ, ಆಕ್ರಮಣ ಮಾಡುವಂತ ಆಕ್ರಮಣಶೀಲತೆ, ಯಾವಾಗ್ಲೂ ಫೈಟ್ ಮಾಡುವಂಥದ್ದು, ನಾನೇ ಸರಿ ಎನ್ನುವಂಥದ್ದು, ಎಲ್ಲದಕ್ಕೂ ಕೂಡ ಬೇಗ ನಾವು ರಿಯಾಕ್ಟ್ ಮಾಡುವಂಥದ್ದು, ಕೋಪ ಮಾಡುವಂಥದ್ದು ಇದು ಅಸಮತೋಲನವಾಗಿದ್ದಾಗ ಆಗ್ತಾ ಇರುವಂತದ್ದಾಗಿರುತ್ತೆ. ಹೆಲ್ತ್ ಇಶ್ಯೂಸ್ಗಳೆಲ್ಲ ಏನ್ ಬರುತ್ತೆ? ಡೈಜೆಷನ್ ರಿಲೇಟೆಡ್ ಪ್ರಾಬ್ಲಮ್ಸ್ಗಳು, ಸಣ್ಣ ಕರಳು ದೊಡ್ಡ ಕರಳು ಆಗಿರ್ಬೋದು, ಹುಣ್ಣುಗಳು ಬರುವಂತದ್ದು, ಡಯಾಬಿಟಿಸ್ ಆಗುವಂಥದ್ದು, ಯಕೃತ್ತು ಲಿವರ್ಗೆ ಸಂಬಂಧಪಟ್ಟಂತ ಪ್ರಾಬ್ಲಮ್ಸ್ ಗಳೆಲ್ಲವೂ ಕೂಡ ಬರುವ ಸಂಭವಗಳು ಇರುತ್ತೆ. ಸೊ ಇದು ಮಣಿಪುರ ಚಕ್ರ ಒಂದೊಂದು ಅಸಮತೋಲನವಾದಾಗ ನಮಗೆ ಉಂಟಾಗುವಂತಹ ತೊಂದರೆಗಳಾಗಿರ್ಬೋದು, ಹೆಲ್ತ್ ಇಶ್ಯೂಸ್ಗಳಾಗಿರುವಂಥದ್ದು. ಮತ್ತೊಂದು ಚಕ್ರ ಯಾವುದು ಅಂತ ಹೇಳಿ ನಮ್ಮ ಅನಾಹತ ಚಕ್ರ. ಇದರ ಬಣ್ಣ ಏನು ಅಂತ ಹೇಳಿದ್ರೆ ಹಸಿರು ಬಣ್ಣ. ಇದು ಹೃದಯದಲ್ಲಿರುತ್ತೆ. ಇದರ ಸ್ಥಾನ ಎಲ್ಲಿ ಅಂತ ಹೇಳಿದ್ರೆ ಹೃದಯದಲ್ಲಿ. ಇದರ ಮಂತ್ರ ಯಾವುದು ಅಂತ ಹೇಳಿದ್ರೆ ಯಂಕಾರ. ಗ್ರಂಥೆಯಲ್ಲಿ ಥೈಮಸ್ ಗ್ರಂಥಿ ಅಂತ ಹೇಳಿ ಬರುತ್ತೆ, ಅಲ್ಲಿರುತ್ತೆ. ಇದು ಹಸಿರು ಬಣ್ಣದಿಂದ ಇಲ್ಲಿ ಕೂಡಿರುತ್ತೆ. ಇದು ಬ್ಯಾಲೆನ್ಸ್ ಆಗಿದ್ದಾಗ ಏನಾಗಿರುತ್ತೆ ಅಂತ ಹೇಳಿದ್ರೆ ನಮ್ಮಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಕೂಡ ಪ್ರೀತಿ ಆಗಿರಬಹುದು, ಕರುಣೆ ಆಗಿರಬಹುದು, ಬಾಂಧವ್ಯಗಳಾಗಿರ್ಬಹುದು, ಸಹಾನುಭೂತಿ ಆಗಿರ್ಬಹುದು, ಶಾಂತಿ ಆಗಿರ್ಬಹುದು, ಸಾಮರಸ್ಯ ಆಗಿರ್ಬಹುದು, ಹೊಂದಾಣಿಕೆ, ಎಲ್ಲರೊಟ್ಟಿಗೆ ನಾವು ಹೊಂದಾಣಿಕೆಯಿಂದ ಎಲ್ಲರನ್ನು ಪ್ರೀತಿಯಿಂದ ಕಾಣುವಂತಹ ಒಂದು ಮನೋಭಾವ ಬರುತ್ತೆ. ಸಮತೋಲನವಾಗಿದ್ದಾಗ ಎಲ್ಲರ ಮೇಲೂ ಕೂಡ ದಯೆ, ಕ್ಷಮೆ, ಶಾಂತಿ, ತಾಳ್ಮೆ ಕೂಡ ನಮ್ಗೆ ಬರುತ್ತೆ ನಮ್ಗೆ. ಇದು ಅಸಮತೋಲನ ಆಗಿದ್ದಾಗ ಯಾವಾಗ್ಲೂ ಸಂಘರ್ಷ, ದ್ವೇಷ, ಅಸೂಯೆ, ಉದ್ವಿಗ್ನತೆ, ಎಲ್ಲದಕ್ಕೂ ಕೂಡ ಉದ್ವಿಗ್ನೆ ಮಾಡ್ಕೊಳ್ಳೋದು, ಎಲ್ಲ ನಮ್ಮ ಸಂಬಂಧಗಳೆಲ್ಲವೂ ಕೂಡ ಸರಿಯಾಗಿ ಇಟ್ಕೊಳ್ಳದೆ ಇರುವಂತದ್ದು, ಕೆಲವೊಮ್ಮೆ ಖಿನ್ನತೆ, ಒಂಟಿತನಕ್ಕೆ, ಸ್ಟ್ರೆಸ್ ಮಾಡ್ಕೊಳ್ಳುವಂಥದ್ದು, ಯಾವಾಗಲೂ ಆತಂಕ, ಏನಾಗ್ಬಿಡುತ್ತೋ ಏನಾಗ್ಬಿಡುತ್ತೋ ಅಂತ ಒಂದು ಆತಂಕದ ಒಂದು ಇರುವಂತದ್ದು, ಅತಿಯಾಗಿ ಸುಮ್ನೆ ಎಲ್ಲರ ಬಗ್ಗೆನೂ ಟೀಕೆ ಮಾಡೋದು, ಮಾತಾಡ್ತಾನೆ ಇರೋದು ಸುಮ್ನೆ ಅವ್ರ ಹಾಗೆ ಇವ್ರ ಹಾಗೆ ಅಂತೇಳಿ, ಇದೆಲ್ಲವೂ ಕೂಡ ಈ ಒಂದು ಹೃದಯದ ಚಕ್ರ ಬ್ಲಾಕೇಜ್ ಆದಾಗ ನಮ್ಗೆ ಆಗುವಂಥದ್ದು. ಹೆಲ್ತ್ ರಿಲೇಟೆಡ್ ಆದಂತ ಸಮಸ್ಯೆಗಳು ಏನ್ ಬರುತ್ತೆ ನಮ್ಗೆ? ಇಲ್ಲಿ ಹೃದಯಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ಸಮಸ್ಯೆಗಳಿರುತ್ತೆ. BP ಆಗಿರ್ಬೋದು, ಲೋ BP ಆಗಿರ್ಬೋದು, ಹೈ BP ಆಗಿರ್ಬೋದು, ಅಸ್ತಮಾ, ನಿಮೋನಿಯಾ, ಹೃದಯನಾಳದ ಸಮಸ್ಯೆಗಳು, ಜೀರ್ಣಾಂಗ ವ್ಯೂಹದ ಸಮಸ್ಯೆಗಳು, ಇವೆಲ್ಲವೂ ಕೂಡ ನಮ್ಗೆ ಕಂಡು ಬರುವಂತದ್ದು.
ಇದಾದ ನಂತರ ಬರುವಂತ ನೆಕ್ಸ್ಟ್ ಚಕ್ರ ಯಾವುದು ಅಂತ ಹೇಳಿದ್ರೆ ನಮ್ಮ ವಿಶುದ್ಧಿ ಚಕ್ರ. ಈ ಒಂದು ಚಕ್ರ, ಈ ವಿಶುದ್ಧಿ ಚಕ್ರ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ ನಮ್ಮ ಗಂಟಲಿನಲ್ಲಿ, ಅಂದ್ರೆ ಕಾಲರ್ ಬೋನ್ ಅಂತ ಕರಿತೀವಿ ನಾವಿಲ್ಲಿ. ಆ ಕಾಲರ್ ಬೋನ್ ನಮ್ಮ ಕಂಠದ ಭಾಗದಲ್ಲಿ ಬರುವಂತದ್ದು ವಿಶುದ್ಧಿ ಚಕ್ರ. ಇದರ ಬಣ್ಣ ಏನು ಅಂತ ಹೇಳಿದ್ರೆ ಆಕಾಶ ನೀಲಿಯ ಬಣ್ಣದಲ್ಲಿರುತ್ತೆ. ಇದರ ಬೀಜ ಮಂತ್ರ ಏನು? ಹಂಕಾರ. ಇದು ಸಮತೋಲನವಾಗಿದ್ದಾಗ, ಈ ಒಂದು ಚಕ್ರ ಸಮತೋಲನವಾಗಿದ್ದಾಗ ನಾವೇನ್ ಮಾಡ್ತೀವಿ ಅಂತೇಳಿ ನಮ್ಮ ಸಂವಹನ, ಮಾತು, ನಾವು ಪ್ರತಿಯೊಬ್ಬ ವ್ಯಕ್ತಿ ಜೊತೆಗೆ ನಾವು ಮಾತನಾಡುವ ರೀತಿ ಇರುತ್ತಲ್ಲ, ಅದು ತುಂಬಾ ಸ್ಕಿಲ್ಫುಲ್ ಆಗಿರುತ್ತೆ. ನುಡಿದರೆ ಮುತ್ತಿನ ಹಾರದಂತಿರುತ್ತೆ ಅಂತ ಹೇಳ್ತಾರಲ್ಲ, ಮಾತಿನಲ್ಲಿ ಚಾಣಕ್ಯರಾಗಿರ್ತಾರೆ. ಅಷ್ಟು ಸೂಪರ್ ಆಗಿ ಮಾತಾಡುವಂತ ಸ್ಕಿಲ್ ನಮ್ಗಿರುತ್ತೆ. ನಮ್ಮ ಒಳಗಡೆ ಇರುವಂತ ಎಲ್ಲ ಅಭಿಪ್ರಾಯಗಳನ್ನ ನಾವು ತುಂಬಾ ಸುಲಭವಾಗಿ ನಾವು ಅಭಿವ್ಯಕ್ತ ಮಾಡ್ತೀವಿ. ನಾವು ಆಲೋಚನೆಯ ಶಕ್ತಿ ತುಂಬಾ ಚೆನ್ನಾಗಿರುತ್ತೆ. ಸರಸ್ವತಿ ಮಾತೆ ನಮ್ಮ ನಾಲಿಗೆಯ ಮೇಲೆ ಕೂತಿರ್ತಾರೆ, ಅಷ್ಟು ಚಂದವಾಗಿ ಮಾತಾಡ್ತಾರೆ. ಅಸಮತೋಲನ ಆಗಿದ್ರೆ ಏನ್ ಮಾಡ್ತಾರೆ? ಸರಿಯಾಗಿ ಮಾತಾಡೋಕೆ ಆಗಲ್ಲ ಅವ್ರಿಗೆ, ತುಂಬಾ ನಾಚಿಕೆಯ ಸ್ವಭಾವ, ಮನಸ್ಸು ಬಿಚ್ಚಿ ಏನನ್ನೂ ಹೇಳ್ಕೊಳ್ಳೋದಿಲ್ಲ. ಇಲ್ಲ ಅಂತ ಹೇಳಿದ್ರೆ ಗಾಸಿಪ್ಸ್, ಸುಮ್ನೆ ಮಾತಾಡ್ತಾ ಇರೋದು, ಅವ್ರ ಬಗ್ಗೆ ಇವ್ರ ಬಗ್ಗೆ ಇವ್ರ ಬಗ್ಗೆ ಅವ್ರ ಬಗ್ಗೆ, ಯಾವುದ್ರಲ್ಲೂ ಕೂಡ ಆಸಕ್ತಿ ಇರೋದಿಲ್ಲ ಅವರಿಗೆ. ಆ ರೀತಿಯಲ್ಲಿ ಇರುವಂತದ್ದಾಗಿರುತ್ತೆ. ಹೆಲ್ತ್ ಇಶ್ಯೂಸ್ಗಳು ಏನ್ ಬರುತ್ತೆ ಇವರಿಗೆ? ಗಂಟಲಿಗೆ ಸಂಬಂಧಪಟ್ಟಂತ ಸಮಸ್ಯೆಗಳು, ಥೈರಾಯ್ಡ್ ಆಗಿರಬಹುದು, ಕುತ್ತಿಗೆ ನೋವುಗಳಾಗಿರಬಹುದು, ಸರಿಯಾಗಿ ಮಾತಾಡಕ್ಕೆ ಆಗದೆ ಇರುವಂತದ್ದು, ಕೆಲವೊಮ್ಮೆ ಕೆಲವರು ಸುಳ್ಳುಗಳನ್ನ ಹೇಳುವಂತ ಪರಿಸ್ಥಿತಿನೂ ಕೂಡ ಬರುತ್ತೆ. ಇದು ನಮ್ಮ ವಿಶುದ್ಧಿ ಚಕ್ರ. ಸಂವಹನ ಅಂದ್ರೆ ನಮ್ಮ ಮಾತನಾಡುವಂತ ರೀತಿಗೆ ಸಂಬಂಧಪಟ್ಟಂತ ಒಂದು ಸ್ಕಿಲ್ ಡೆವಲಪ್ ಮಾಡುವಂತದ್ದು ಯಾವುದು ಅಂತ ಹೇಳಿದ್ರೆ ನಮ್ಮ ವಿಶುದ್ಧಿ ಚಕ್ರ. ನೆಕ್ಸ್ಟ್ ಬರುವಂತದ್ದು ಯಾವುದು ಅಂತ ಹೇಳಿದ್ರೆ ನಮ್ಮ ಆಜ್ಞಾ ಚಕ್ರ. ನಮ್ಮ ಅಂತಹ ಪ್ರಜ್ಞೆಯಾಗಿರಬಹುದು, ನಮ್ಮ ಇಂಟ್ಯೂಷನ್ ಶಕ್ತಿಯಾಗಿರಬಹುದು, ನಮ್ಮ ಬುದ್ಧಿಯ ಶಕ್ತಿಯಾಗಿರ್ಬಹುದು, ನಮ್ಮ ಮೂರನೇ ಕಣ್ಣಿಗೆ ಎಲ್ಲವೂ ಕೂಡ ತಿಳಿಯುವಂತ ಒಂದು ಚಕ್ರ ಯಾವುದು ಅಂದ್ರೆ ನಮ್ಮ ಆಜ್ಞಾ ಚಕ್ರ. ಇದರ ಬಣ್ಣ ಯಾವುದು ಅಂತ ಹೇಳಿದ್ರೆ ಕಡು ನೀಲಿ, ಸ್ವಲ್ಪ ಡಾರ್ಕ್ ಆದಂತ ನೀಲಿಯ ಬಣ್ಣ ಇರುತ್ತೆ. ಇದರ ಸ್ಥಾನ ಏನು ಅಂದ್ರೆ ನಮ್ಮ ಎರಡು ಹುಬ್ಬುಗಳ ಮಧ್ಯ ಭಾಗದಲ್ಲಿ ಹಣೆಯಲ್ಲಿ ಬರುತ್ತೆ ಇದು. ಇದರ ಮಂತ್ರ ಯಾವುದು ಅಂತ ಹೇಳಿದ್ರೆ ಓಂಕಾರ, ಅಥವಾ ಇದನ್ನ ಒಂದು ಗ್ರಂಥಿ ಅಂತ ಹೇಳಿದ್ರೆ ಪಿಟ್ಯೂಟರಿ ಗ್ರಂಥಿ ಅಂತ ನಾವು ಹೇಳ್ಬಹುದು. ನಾವು ಅಲ್ಲಿ ಇದು ಸಿಚುವೇಟೆಡ್ ಆಗಿರುತ್ತೆ. ಇದು ಈ ಒಂದು ಚಕ್ರ ನಮ್ಗೆ ಸಮತೋಲನವಾಗಿರುತ್ತೆ, ಬ್ಯಾಲೆನ್ಸ್ ಆಗಿದೆ ಅಂತಂದಾಗ ನಮ್ಮಲ್ಲಿ ಜ್ಞಾನ ಇರುತ್ತೆ, ಆಧ್ಯಾತ್ಮಿಕವಾದಂತ ಜ್ಞಾನ, ಅರಿವು ನಮ್ಮಲ್ಲಿರುತ್ತೆ, ಜಾಗೃತಿ ನಮ್ಮಲ್ಲಿರುತ್ತೆ.
ಮಾನಸಿಕವಾಗಿ ನಮ್ಗೆ ಒಂದು ಸ್ಪಷ್ಟತೆ ಇರುತ್ತೆ, ನಮ್ಮ ಗುರಿಯ ಬಗ್ಗೆ ಆಗ್ಲಿ, ನಾವು ಮಾಡುವಂತ ಕೆಲಸ ಕಾರ್ಯಗಳಲ್ಲಾಗಿರ್ಬೋದು, ನಮ್ಗೆ ಕ್ಲಾರಿಟಿ ಇರುತ್ತೆ. ಸರಿಯಾದ ನಿರ್ಧಾರಗಳನ್ನ ನಾವು ತಗೊಳ್ತೀವಿ. ನಾವು ನಮ್ಮಲ್ಲಿ ಒಂದು ದೃಢತೆ ಇರುತ್ತೆ, ಸ್ಟೆಬಿಲಿಟಿ ಇರುತ್ತೆ ನಮಗೆ. ಯಾವುದೇ ಕೆಲಸ ಒಂದು ಏಕಾಗ್ರತೆ ನಮ್ಮಲ್ಲಿ ಬರುತ್ತೆ ನಮಗೆ. ಆಧ್ಯಾತ್ಮಿಕವಾಗಿ ನಾವು ಕೂಡ ಉನ್ನತಿಯನ್ನ ನಾವು ಸಾಧಿಸಬಹುದಾಗಿರುತ್ತೆ. ಅಸಮತೋಲನವಾಗಿದ್ರೆ ಏನಾಗುತ್ತೆ ಇಲ್ಲಿ ನಮಗೆ? ಕೋಪ ಮಾಡ್ಕೊಳ್ತೀವಿ, ಕಂಟ್ರೋಲ್ ಇಟ್ಕೊಳ್ಳಲ್ಲ ನಾವು, ಅಜ್ಞಾನ ಇರುತ್ತೆ ನಮಗೆ, ದಿಗ್ಭ್ರಮೆ ಆಗಿರುತ್ತೆ, ಯಾವಾಗ್ಲೂ ಭ್ರಮಾಲೋಕದಲ್ಲಿ ಇರ್ತೀವಿ ನಾವು, ಕ್ಲಾರಿಟಿ ಇರಲ್ಲ ಯಾವಾಗ್ಲೂನು, ಒಂದು ಜಾಗೃತಿ ಇರಲ್ಲ, ಒಂದು ತಿಳುವಳಿಕೆನೂ ಕೂಡ ನಮ್ಮಲ್ಲಿ ಇರಲ್ಲ, ಹೇಗ್ ಬೇಕೋ ಹಾಗೆ ಮಾಡ್ತಾ ಇರ್ತೀವಿ, ಅನುಮಾನಗಳನ್ನ ಮಾಡ್ತಾ ಇರುವಂತದ್ದು, ಈ ತರ ರಿಲೇಟೆಡ್ ಆದಂತ ಸಮಸ್ಯೆಗಳು ನಮ್ಗೆ ಕಂಡು ಬರುತ್ತೆ. ಹೆಲ್ತ್ ಇಶ್ಯೂಸ್ಗಳು ಏನೇನ್ ಬರ್ಬೋದು ನಮ್ಗೆ ಅಂದ್ರೆ, ಕಣ್ಣಿಗೆ ಸಂಬಂಧಪಟ್ಟಂತ ಸಮಸ್ಯೆಗಳು, ದೃಷ್ಟಿಯ ದೋಷಗಳು, ನಿದ್ರೆಯನ್ನು ಸರಿಯಾಗಿ ಮಾಡದೇ ಇರುವಂತದ್ದು, ಪ್ರಜ್ಞೆಯ ಕೊರತೆ, ಬ್ರೈನಿಗೆ ರಿಲೇಟೆಡ್ ಆದಂತ ಸಮಸ್ಯೆಗಳೆಲ್ಲವೂ ಕೂಡ ನಮ್ಗೆ ಬರುವಂತದ್ದಾಗಿರುತ್ತೆ ಈ ಒಂದು ಚಕ್ರ ನಮ್ಗೆ ಬ್ಲಾಕೇಜಸ್ ಆದಾಗ. ನೆಕ್ಸ್ಟ್ ಬರುವಂತದ್ದು ಯಾವುದು ಅಂತ ಹೇಳಿದ್ರೆ ನಮ್ಮ ಕೊನೆಯದಾದಂತಹ ಸಹಸ್ರಾರ ಚಕ್ರ. ಇದೊಂದು ಆಧ್ಯಾತ್ಮಿಕ ಚಕ್ರ ಅಂತಾನೂ ಕರಿತೀವಿ, ಎರಡನೇ ಹೃದಯ ಅಂತಾನೂ ಕೂಡ ಕರಿತೀವಿ ನಾವು. ಅಷ್ಟು ಅದ್ಭುತವಾಗಿರುವಂತ ನೆಕ್ಸ್ಟ್ ಬರುವಂತದ್ದು ಸಹಸ್ರಾರ ಚಕ್ರ. ಇದು ಎಲ್ಲಿರುತ್ತೆ ಅಂತ ಹೇಳಿದ್ರೆ ನಮ್ಮ ತಲೆಯ ಮೇಲ್ಭಾಗದಲ್ಲಿ. ಇದರ ಬಣ್ಣ ಏನಿರುತ್ತೆ ಅಂತ ಹೇಳಿದ್ರೆ ನೇರಳೆಯ ಬಣ್ಣ. ಇದು ಪೀನಿಯಲ್ ಗ್ಲ್ಯಾಂಡ್ ಅಂತ ಬರುತ್ತೆ ನಮ್ಮ ಬೆನ್ನು, ನಮ್ಮ ತಲೆಯಲ್ಲಿ. ಆ ಪೀನಿಯಲ್ ಗ್ಲ್ಯಾಂಡ್ ಅಲ್ಲಿ ಇದು ಸಿಚುವೇಟ್ ಆಗಿರುತ್ತೆ. ಇದು ಸಮತೋಲನವಾಗಿದ್ದಾಗ ಇದರ ಬೀಜ ಮಂತ್ರ ಏನು? ಇದಕ್ಕೆ ಯಾವುದೇ ರೀತಿಯಾದಂತಹ ಬೀಜ ಮಂತ್ರ ಇರಲ್ಲ. ಇಲ್ಲಿ ಶಾಂತಿ ಮತ್ತು ಆನಂದ ಯಾವಾಗಲೂ ನಿರಂತರವಾಗಿರುತ್ತೆ. ಆ ಪರಮಾತ್ಮನೊಂದಿಗೆ, ಆ ಬ್ರಹ್ಮಾಂಡದೊಂದಿಗೆ ಕನೆಕ್ಷನ್ ಆಗುವಂತ ಚೈತನ್ಯವನ್ನ ನಾವು ಈ ಒಂದು ಚಕ್ರದ ಮುಖಾಂತರ ಸಂಪರ್ಕವನ್ನ ನಾವು ಏರ್ಪಡಿಸ್ಕೊಳ್ಬಹುದು. ಸಮತೋಲನವಾದಾಗ ಏನಾಗುತ್ತೆ ನಮ್ಮಲ್ಲಿ? ಆಂತರಿಕವಾದಂತ ಒಂದು ಶಾಂತಿ, ಒಂದು ಅನಂತ ಶಕ್ತಿಯೊಂದಿಗೆ ನಾವು ನಮ್ಮ ಸಂಪರ್ಕವನ್ನ ಕಂಡುಕೊಳ್ತೇವೆ. ಆ ಮೋಕ್ಷವನ್ನ ತಿಳ್ಕೊಳ್ಳುವಂತ ಜ್ಞಾನ ನಮ್ಗೆ ಬಂದಿರುತ್ತೆ. ಯಾವಾಗ್ಲೂ ಆನಂದಮಯವಾದಂತ ಸ್ಥಿತಿಯಲ್ಲಿ ಇರ್ತೀವಿ. ಪ್ರಜ್ಞೆ ಒಂದು ಉನ್ನತವಾದಂತ ಪ್ರಜ್ಞಾ ಸ್ಥಿತಿ ನಮ್ಗೆ ಬಂದಿರುತ್ತೆ. ಎಲ್ಲವನ್ನು ಕೂಡ ಸಮಾನತೆಯಿಂದ ಕಾಣುವಂತ ಒಂದು ಸ್ಥಿತಿಯಲ್ಲಿ ನಾವು ಬರ್ತೀವಿ. ನಾವು ಸದಾ ಶಾಂತವಾಗಿರುತ್ತೆ. ಎಲ್ಲವೂ ಕೂಡ ಎಲ್ಲರೊಟ್ಟಿಗೆ ಇರ್ತೀವಿ ನಾವು, ಆದ್ರೆ ನಮ್ಮ ಮನಸ್ಸು ಮಾತ್ರ ನಿರ್ವಾಣವಾಗಿರುತ್ತೆ. ಕೆಸರಿನಲ್ಲಿ ಕಮಲ ಇದ್ದಾಗೆ.
ಸುತ್ತಮುತ್ತ ಎಲ್ಲ ಕೊಳಚೆನೇ ಇರುತ್ತೆ, ಹೌದಲ್ಲ? ಅದು ಬೆಳೆಯೋದೇ ಕೊಳೆ ಪ್ರದೇಶದಲ್ಲಿ, ಕೊಳಚೆನಲ್ಲೇ ಅದು ಬೆಳೆಯೋದು. ಆದ್ರೆ ಅದು ಕಸನ ತನ್ನ ಅಂಟಿಸ್ಕೊಳ್ಳುತ್ತಾ? ಆದ್ರೆ ಆ ಕಮಲವನ್ನೇ ನಾವು ದೇವರ ಪಾದಕ್ಕೆ ನಾವು ಅರ್ಪಣೆ ಮಾಡೋದು. ಹಾಗೆ ನಾವು ಈ ಪ್ರಪಂಚದಲ್ಲಿ ನಮ್ಮ ಸಂಬಂಧಗಳಲ್ಲಿ ನಾವು ಮದುವೆ ಆಗಿರ್ಬಹುದು, ನಾವು ಸಂಬಂಧಗಳ ಜೊತೆಗಿರ್ಬಹುದು, ಈ ಪ್ರಪಂಚದ ಒಟ್ಟಿಗಿರ್ಬಹುದು, ಆದ್ರೂ ಕೂಡ ನಾವೇನ್ ಮಾಡ್ಬೇಕು ಅಂದ್ರೆ ಈ ನಿರ್ವಾಣವನ್ನ ನಾವು ಹೊಂದಿರ್ಬೇಕು. ಎಲ್ಲರೊಳಗೆ ಇದ್ದು ನಾವು ಒಂದು ಆ ನಿರ್ವಾಣವನ್ನ ಅಟ್ಯಾಚ್ಮೆಂಟ್ ಇಲ್ಲದೆ ಡಿಟ್ಯಾಚ್ಮೆಂಟ್ ಆಗಿ ನಾವು ಬೆಳ್ಕೊಳ್ತಾ ಬರ್ತೀವಿ. ಇದು ಇಂಬ್ಯಾಲೆನ್ಸ್ ಆದಾಗ ಒಂದು ದ್ವಂದ್ವತೆ ನಮ್ಮೊಳಗಡೆ ಇರುತ್ತೆ, ಯಾವ್ದ್ರಲ್ಲೂ ಕೂಡ ನಮ್ಗೆ ಒಂದು ಕ್ಲಾರಿಟಿ ಇರಲ್ಲ, ಡ್ಯುಯಾಲಿಟಿ ಇರುತ್ತೆ ನಮ್ಗೆ. ನಂಬ್ಕೋಬೇಕಾ, ಮಾಡ್ಬೇಕಾ, ಬೇಡವಾ ಅನ್ನೋ ಯಾವಾಗ್ಲೂ ಇರ್ತೀವಿ ನಾವು. ಒಂದು ಪ್ರತ್ಯೇಕತೆ, ಡಿವೈಡೆಡ್ ಮಾಡೋದು, ಯಾವಾಗ್ಲೂ ಸಂಘರ್ಷ ಇರುತ್ತೆ ಒಳಗಡೆ. ಒಂದು ಯಾವ್ದ್ರಲ್ಲೂ ಕೂಡ ಅವರಿಗೆ ಸರಿಯಾದಂತ ಒಂದು ಜ್ಞಾನ ಇರಲ್ಲ, ಒಳಗಡೆನೆ ಒಂದು ಖಿನ್ನತೆ ಇರುತ್ತೆ ಅವರಿಗೆ. ಯಾವ್ದನ್ನ ನಂಬಬೇಕು, ಯಾವ್ದನ್ನ ಬಿಡಬೇಕು, ಏನ್ ಮಾಡ್ಬೇಕು ಅನ್ನೋದು ಕೂಡ ಅವ್ರಿಗೆ ಗೊತ್ತಾಗಲ್ಲ. ಆಧ್ಯಾತ್ಮಿಕತೆಯಿಂದ, ಆ ಸ್ಪಿರಿಚುಲಿಟಿಯಿಂದ ಅವರು ತುಂಬಾ ದೂರ ಉಳ್ಕೊಂಡಿರ್ತಾರೆ. ಕಲಿಕೆಯಲ್ಲೂ ಕೂಡ ಅವರಿಗೆ ತುಂಬಾ ಹಿಂದೆ ಉಳಿದುಕೊಳ್ತಾರೆ. ಇದೆಲ್ಲವೂ ಕೂಡ ನಮ್ಮ ಸಹಸ್ರ ಚಕ್ರದಲ್ಲಾಗುವಂತ ಇಂಬ್ಯಾಲೆನ್ಸ್ ಗಳಿಂದ ಬಂದಿರುತ್ತೆ. ಇದೆಲ್ಲವೂ ಕೂಡ ಮೇನ್ ಆಗಿ ಮುಖ್ಯವಾಗಿ ನಮ್ಮ ಶಕ್ತಿಯ ಕೇಂದ್ರಗಳಲ್ಲಿರುವಂತಹ ಎಲ್ಲ ವಿಷಯಗಳನ್ನು ಕೂಡ ನೀವು ತಿಳ್ಕೊಂಡಿದ್ದೀರಾ. ನಾವೇನ್ ಮಾಡ್ತಿದೀವಿ, ನಾವು ಬರೀ ಚಕ್ರಗಳನ್ನ ಆಕ್ಟಿವೇಶನ್ ಮಾಡ್ಕೊಳ್ಬೇಕು, ಚಕ್ರಗಳನ್ನ ಆಕ್ಟಿವೇಶನ್ ಮಾಡ್ಕೊಳ್ಬೇಕು, ಹಣ ಬೇಕು ಹಣ ಬೇಕು ಅಂದ್ರೆ ನಾವು ಈ ಚಕ್ರವನ್ನ ಆಕ್ಟಿವೇಶನ್ ಮಾಡ್ಬೇಕು, ಈ ಚಕ್ರವನ್ನ ಆಕ್ಟಿವೇಶನ್ ಮಾಡ್ಬೇಕು ಅಂತ ಹೇಳಿ ನಮ್ಮ ಗಮನವು ಎಲ್ಲವೂ ಎಲ್ಲಿದೆ? ಚಕ್ರಗಳ ಕಡೆಗೆ ಕುತ್ಕೊಂಡ್ ಬಿಟ್ಟಿದೀವಿ ನಾವು. ಆ ಚಕ್ರದ ಸುಳಿಯಲ್ಲಿ ನಾವು ಸುಳಿಯಲ್ಲಿ ಸಿಗಾಕೊಂಡು ಸುಳಿಯಲ್ಲಿ ಒದ್ದಾಡ್ತಾ ಇದೀವಿ ನಾವು, ಹೌದಲ್ವಾ? ಚಕ್ರಗಳಿದೆ, ಅದು ಆಕ್ಟಿವೇಶನ್ ಆಗುತ್ತೆ. ನಾವು ಹುಟ್ಟಿದಾಗ್ಲೇ ಪರಮಾತ್ಮ ನಮ್ಗೆ ಅದನ್ನ ಆಕ್ಟಿವೇಶನ್ ಮಾಡಿದ್ದಾರೆ. ನಾವೇನ್ ಅದನ್ನ ತಗೊಂಡು ಕೀ ತಗೊಂಡು ಬೀಗ ತಗೊಂಡು ಏನ್ ಆಕ್ಟಿವೇಶನ್ ಮಾಡ್ಬೇಕಾದಂತ ಅವಶ್ಯಕತೆ ಇಲ್ಲ, ಅದು ನ್ಯಾಚುರಲ್ ಆಗಿ ಆಗಿರುತ್ತೆ. ಆದ್ರೆ ನಮ್ಮ ಒಂದು ಈ ಪರಿಸ್ಥಿತಿ ಅನುಗುಣವಾಗಿ ಅಥವಾ ಸರಿಯಾದ ಆಲೋಚನೆಗಳಿಲ್ಲದೆ, ಸರಿಯಾದ ಆಹಾರ ಪದ್ಧತಿ ಇಲ್ಲದೆ ನಾವೇನ್ ಮಾಡ್ತೀವಿ, ಅದನ್ನ ಬ್ಲಾಕೇಜಸ್ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಸಿಂಪಲ್ ಆಗಿ ನಾವೇನ್ ಮಾಡ್ಬೇಕು, ನಾವ್ ಹೇಳೋದೇನು ಅಂತ ಹೇಳಿದ್ರೆ, ನಿಮ್ಗೆ ನೋಡಿ, ನಾವು ಧ್ಯಾನವನ್ನ ಮಾಡ್ತಾ ಬಂದ್ರೆ ನಮ್ಮ ಕೆಲಸ ಏನು? ಧ್ಯಾನವನ್ನ ಮಾಡ್ಬೇಕು, ಹೀಲಿಂಗ್ ಅನ್ನ ಮಾಡ್ಕೊಳ್ಬೇಕು. ತನಗೆ ತಾನೇ ಚಕ್ರಗಳು ಆಕ್ಟಿವೇಶನ್ ಆಗುತ್ತೆ, ನೀವೇನು ಮಾಡೋದೇ ಬೇಕಿಲ್ಲ. ಈಗ ಒಂದು ಮರ ಇರುತ್ತೆ ಅನ್ಕೊಳ್ಳಿ, ಒಂದು ಗಿಡ ಇರುತ್ತೆ. ನಾವು ಗಿಡಕ್ಕೆ ಎಲ್ಲಿ ಮಾಡ್ಬೇಕು ನಾವು ಅದಕ್ಕೆ ಹೇಳಿ? ಆ ರೂಟಿಗೆ ನಾವೇನ್ ಮಾಡ್ಬೇಕು, ಬೇರಿಗೆ ನಾವು ಸರಿಯಾದಂತ ಅದಕ್ಕೆ ಗಾಳಿ, ನೀರು, ಗೊಬ್ಬರನ ಹಾಕಿದ್ರೆ ಹೌದಲ್ವಾ? ಅದು ಸರಿಯಾದಂತ ಒಂದು ಪ್ರದೇಶದಲ್ಲಿ ಆ ಗಿಡವನ್ನ ತಂದು ನೆಡಬೇಕು ಅಥವಾ ಬೀಜವನ್ನ ಹಾಕ್ಬೇಕು. ಕಾಲ ಕಾಲಕ್ಕೆ ಅನುಗುಣವಾಗಿ ಅದಕ್ಕೆ ನೀರಾಗ್ಲಿ, ಅದಕ್ಕೆ ಗೊಬ್ಬರ ಆಗ್ಲಿ, ಅದಕ್ಕೆ ಏನ್ ಫೆಸಿಲಿಟೀಸ್ ಬೇಕು ಅದನ್ನ ಮಾಡ್ಕೊಡ್ಬೇಕು. ಅದಕ್ಕೆ ಬೇಲಿಗಳನ್ನ ಹಾಕೋಂಗಿದ್ರೆ ಬೇಲಿಗಳನ್ನ ಹಾಕ್ಬೇಕು. ರಕ್ಷಣೆಯನ್ನ ನಾವು ಮಾಡ್ಕೊಳ್ತಾ ಬಂತು ಅಂತ ಹೇಳಿದ್ರೆ ಅದು ಫಲ ಕೊಡುತ್ತಾ ಕೊಡಲ್ವಾ? ನಾವೇನ್ ಮಾಡ್ತಾ ಇದೀವಿ ಹೇಳಿ? ದಿನ ಹೋಗೋದು, ಬೀಜ ಹಾಕ್ಬಿಡ್ತೀವಿ, ನೋಡೋದು, ಗಿಡ ಮೊಳಕೆ ಬರ್ತಿದ್ಯಾ ಬರಲ್ವಾ, ಪುನಃ ನೆಡೋದು, ಪುನಃ 3 ದಿನ ಬರೋದು, ತೆಗಿಯೋದು, ನೋಡೋದು, ಹೌದಲ್ವಾ? ಓ, ಈ ಚಕ್ರ ಹಿಂಗಂತೆ, ಈ ಚಕ್ರ ಈಗಂತೆ, ಈ ಚಕ್ರ ಈಗಂತೆ ಅಂತ ಚಕ್ರಗಳ ಹಿಂದೆ ಬರೀ ನಾವು ಸುತ್ತಾ ಇದೀವಿ ವಿನಃ ಏನ್ ಕೆಲ್ಸ ಮಾಡ್ಬೇಕು ಅದನ್ನ ನಾವ್ ಮಾಡ್ಬೇಕಲ್ವಾ? ನಾವು ಮಾಡುವುದನ್ನ ಬಿಟ್ಟು ಏನ್ ಮಾಡ್ಬಾರ್ದು ಅದನ್ನ ಮಾಡ್ಕೊಳ್ತಾ ಕೂತ್ಕೊಂಡಿದೀವಿ ನಾವು. ಅದಕ್ಕೆ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡೋದು, ಈ ಚಕ್ರ ಆಕ್ಟಿವೇಶನ್ ಮಾಡ್ಬೇಕು ಅಂದ್ರೆ ಅದನ್ನ ತಗೋಬೇಕು, ಇದನ್ನ ತಗೋಬೇಕು ಅಂತ ನಮ್ಮಲ್ಲಿರುವಂತ ಎಲ್ಲ ತುಂಬಾ ಹಣವನ್ನ ನಾವು ವ್ಯಯ ಮಾಡ್ತಾ ಇದ್ದೀವಿ. ನಾವು ಮಾಡ್ಬೇಕಾಗಿರೋದು ಏನೂ ಇಲ್ಲ, ಧ್ಯಾನವನ್ನ ನಾವು ಮಾಡ್ಬೇಕು, ಚಕ್ರ ಧ್ಯಾನವನ್ನ ಮಾಡ್ಬೇಕು. ಈ ದಿನ ನಾನು ನಿಮ್ಗೆ ಆ ಒಂದು ಚಕ್ರ ಧ್ಯಾನದ ಆಡಿಯೋವನ್ನ ಎಲ್ಲರಿಗೂ ಕೂಡ ನಾನು ಗ್ರೂಪ್ ಅಲ್ಲಿ ಕಳ್ಸಿಕೊಡ್ತೇನೆ. ನೀವೇನು ಮಾಡೋದ್ ಬೇಡ, ಆರಾಮವಾಗಿ ನೀವೇನ್ ಮಾಡಿ, ನಿಮ್ಮ ಮನೆಯಲ್ಲಿ ನಿಮ್ಗೆ ಎಲ್ಲಿ ಕಂಫರ್ಟ್ ಅನ್ಸುತ್ತೋ ಅಲ್ಲಿ ಕೂತ್ಕೊಳ್ಳಿ. ಕೈಯನ್ನ ನೀವು ಜ್ಞಾನ ಮುದ್ರೆನಲ್ಲಿ ಇಟ್ಕೊಳ್ತೀರಾ, ಜ್ಞಾನ ಮುದ್ರೆಯಲ್ಲಿ ಇಟ್ಕೊಳ್ಳಿ, ಅಥವಾ ಈ ರೀತಿ ಇಟ್ಕೊಳ್ತೀರಾ ಅಂದ್ರೆ ಈ ರೀತಿ ಜೋಡಿಸಿ ಇಟ್ಕೊಳ್ಳಿ. ಆರಾಮವಾಗಿ ನೀವು ಸಮಾಧಾನವಾಗಿ ನೀವು ಕೂತ್ಕೊಳ್ಳಿ ಅಷ್ಟೇ. ಒಂದು ಚಾಪೆಯನ್ನು, ಮ್ಯಾಟ್ಗಳನ್ನ ಹಾಕಿ, ಬರೀ ನೆಲದ ಮೇಲೆ ಯಾರು ಕೂತ್ಕೊಳ್ಬಾರ್ದು. ನೀವು ಚೇರ್ ಮೇಲೆ ಕೂತ್ಕೊಳ್ತೀರಾ, ಸೋಫಾ ಮೇಲೆ ಕೂತ್ಕೊಳ್ತೀರಾ, ನಿಮಗೆ ಬಿಟ್ಟದ್ದು. ನಿಮ್ಗೆ ಕಂಫರ್ಟಬಲ್ ಆಗಿರುವಂತ ಯಾವ ಸ್ಥಳದಲ್ಲಾದ್ರೂ ನೀವು ಕೂತ್ಕೊಳ್ಳಿ. ಆರಾಮ ನಿಮ್ಗೆ ಸುಖವಾಗಿ ನೀವು ಕೂತ್ಕೊಂಡು ನೀವು ಒಂದ್ ಕಾಲ್ ಗಂಟೆ ನೀವು ಕೂತ್ಕೋಬೇಕಷ್ಟೇ. ನಿಮ್ಗೆ ಎಲ್ಲಿ ಆತರ ಕಾಲ್ ಗಂಟೆ ಕೂತ್ಕೊಳ್ಳೋಕೆ ಎಲ್ಲಿ ಸಹಾಯ ಆಗುತ್ತೋ ಆ ಪ್ಲೇಸ್ ಅಲ್ಲಿ ಕೂತ್ಕೊಂಡು ನೀವು ಜಸ್ಟ್ ಅದು ಆಡಿಯೋವನ್ನ ಹಾಕೊಳ್ಳಿ. ಅಲ್ಲಿ ಬೀಜ ಮಂತ್ರಗಳು ಬರ್ತಾ ಇರುತ್ತೆ. ನಿಮ್ಮ ಉಸಿರಿನ ಕಡೆಗೆ ಗಮನವನ್ನ ತಗೊಂಡ್ ಬನ್ನಿ, ಅದನ್ನ ಕೇಳಿಸ್ಕೊಳ್ತಾ ಬನ್ನಿ. ಆಯಾಯ ಸ್ಥಳಗಳಲ್ಲಿ ಯಾವ ಯಾವ ಚಕ್ರಗಳಿದೆಯೋ ಆ ಸ್ಥಳಗಳಲ್ಲಿ ಅದರ ಬಣ್ಣ ಏನಾಗ್ತಾ ಇದೆ, ದೊಡ್ಡದಾಗ್ತಾ ಇದೆ, ವಿಸ್ತಾರ ಆಗ್ತಾ ಇದೆ, ವಿಸ್ತಾರ ಆಗ್ತಾ ಇದೆ, ವಿಸ್ತಾರ ಆಗ್ತಾ ಇದೆ ಅಂತೇಳಿ ನೀವು ಕಲ್ಪನೆಯನ್ನ ಮಾಡ್ಕೊಳ್ತಾ ಬನ್ನಿ ಅಷ್ಟೇ. ಇನ್ನೇನು ಮಾಡೋದ್ ಬೇಡ. ಬಣ್ಣಗಳು ಗೊತ್ತಾಗ್ತಿಲ್ವಾ ಅಂತ ಹೇಳಿದ್ರೆ ನೀವು ಗೂಗಲ್ಗೆ ಹೋದ್ರೆ, ಯೂಟ್ಯೂಬ್ಗೆ ಹೋದ್ರೆ, ನಿಮ್ ಗೂಗಲ್ ಅಲ್ಲೆಲ್ಲ ಎಷ್ಟೋ ನಿಮ್ಗೆ ಇನ್ಫಾರ್ಮೇಶನ್ಸ್ಗಳು ಸಿಗುತ್ತೆ. ನಿಮ್ಗೆ ಅದ್ರ ಬಣ್ಣಗಳನ್ನ ನೋಡ್ಕೊಳ್ಳಿ. ಯಾಕಂದ್ರೆ ನಿಮ್ಗೆ ಅದು ನಿಮ್ಮ ಬ್ರೈನ್ಗೆ ಅದು ಯಾವ್ದು ಬಣ್ಣ ಅಂತ ಗೊತ್ತಿರೋದಿಲ್ಲ. ಇಷ್ಟು ದಿನ ನೀವು ಅದನ್ನ ನೋಡೇ ಇರೋದಿಲ್ವಲ್ಲ, ಹಾಗಾಗಿ ನಿಮ್ಗೆ ಅದನ್ನ ಕಲ್ಪನೆ ಮಾಡ್ಕೊಳ್ಳೋಕು ಕೆಲವರಿಗೆ ಆಗೋದಿಲ್ಲ. ನಾನು ಗ್ರೂಪ್ ಅಲ್ಲೂ ಕೂಡ ನಿಮ್ಗೆ ಅದು ಚಕ್ರಗಳನ್ನ ಕಳ್ಸ್ಕೊಟ್ಟಿದ್ದೀನಿ. ಅದರ ಬಣ್ಣವನ್ನು ಒಮ್ಮೆ ನೋಡ್ಕೊಳ್ಳಿ, ಕೂತ್ಕೊಳ್ಳಿ, ಆ ಧ್ಯಾನವನ್ನ ಮಾಡಿ ಅಷ್ಟೇ. ಆಲೋಚನೆಗಳು ಬರ್ತಾ ಇದೆಯಾ ಅಥವಾ ಏನಾದ್ರು ನಿಮ್ಗೆ ಡಿಸ್ಟರ್ಬೆನ್ಸ್ ಆಗತ್ತಾ, ಆಗ್ಲಿ, ಅದು ಬಂದಿದ್ಯಾ ಬರ್ತಾ ಇರ್ಲಿ, ನೋಡಿ ಅಷ್ಟೇ. ಏನ್ ಬಂತು ಆ ಸಮಯದಲ್ಲಿ, ಏನ್ ವಿಚಾರಗಳು ಬಂತು, ಬರ್ಲಿ ಬರ್ಲಿ, ಈಗ ನಾನು ಚಕ್ರ ಧ್ಯಾನದಲ್ಲಿ ಇದ್ದೀನಿ, ಆಮೇಲೆ ನೋಡ್ಕೊಳ್ಳೋಣ ಅಷ್ಟೇ. ಪುನಃ ಅದ್ ಯಾಕೆ ಬಂತು, ಅದ್ ಎಲ್ಲಿಂದ ಬಂತು, ಹೇಗಾಯ್ತು, ಅದ್ರ ಕತೆ ಎಲ್ಲ ಮೂಲ ಎಲ್ಲ ಹುಡ್ಕೊಂಡು ಹೋಗ್ಬೇಡಿ ನೀವು.
ಬರುತ್ತೆ ಅದು ಆಲೋಚನೆಗಳು ಬರ್ತಾ ಇದೆ ಅಂದ್ರೆ ಅರ್ಥ ಏನು? ನೀವು ಸರಿಯಾದ ರೀತಿಯಲ್ಲಿ ನೀವು ಧ್ಯಾನವನ್ನ ಮಾಡ್ತಾ ಇದ್ದೀರಾ ಅಂತ ಅರ್ಥ. ಅದು ಬರ್ಲಿಲ್ಲ ಅಂತ ಹೇಳಿದ್ರೆ ನೀವು ಧ್ಯಾನ ಮಾಡ್ತಾ ಇಲ್ಲ, ನಾಟಕ ಮಾಡ್ತಾ ಇದ್ದೀರಾ ಅಂತ ಅರ್ಥ ಆಗುತ್ತೆ. ಬರ್ಬೇಕು, ಅದು ಬಂದು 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 ಹೋಗ್ತಾ ಇರುತ್ತೆ. ಮೋಡಗಳ ರೀತಿಯಲ್ಲಿ ಎಲ್ಲ ಆಲೋಚನೆಗಳೆಲ್ಲ ಬರುತ್ತೆ. ಎಲ್ಲಿದೆ? ನಿಮ್ ಒಳಗಡೆ ಇದೆಯಲ್ಲ ಅದು, ಅವೆಲ್ಲವೂ ಏನಾಗ್ಬೇಕು? ಶುದ್ಧಿ ಆಗ್ಬೇಕಲ್ಲ. ನಿಮ್ ನೋಡ್ಕೋಬೇಕು ನೀವು ಅದನ್ನ. ಬರ್ತಿದ್ಯಾ, ಬಾ ಬಾ ಬಾ, welcome, super super, ನೀನ್ ಹೋಗಕ್ಕೆ ಬರ್ತಾ ಇದೀಯಾ, ಬಾರಪ್ಪ ಬಾರಪ್ಪ ಅಂತ ಖುಷಿಯಿಂದ welcome ಮಾಡ್ಬೇಕು. ಬಟ್ ಅದ್ರ ಹಿಂದ್ಗಡೆ ನೀವು ಓ ಯಾಕ್ ಬಂತು, ಎಲ್ಲಿಂದ ಬಂತು, ಇದು ಈಗ್ಲೇ ಯಾಕೆ ಬರ್ಬೇಕದು, ಅವ್ರು ಯಾರು ಇವ್ರು ಯಾರು ಅಂತ ಹೇಳಿ ಅದ್ರ ಹಿಂದೆ ಹೋಗ್ಬೇಡಿ ಅಷ್ಟೇ. ಜಸ್ಟ್ ಆರಾಮಾಗಿ ಕೂತ್ಕೊಳ್ಳಿ. ಈ ಚಕ್ರ ಧ್ಯಾನವನ್ನ 21 ದಿನಗಳ ಕಾಲ ನೀವು ಅಭ್ಯಾಸವನ್ನ ಮಾಡ್ತಾ ಬನ್ನಿ. 21 ದಿನಾನೇ ಮಾಡ್ಬೇಕಾ? ಮಾಡ್ಬೇಕು. ಗ್ಯಾಪ್ ಆದ್ರೆ ಒಂದಿನ ಎರಡು ದಿನ ಟೆನ್ಷನ್ ಮಾಡ್ಕೊಳ್ಬೇಡಿ. ಯಾಕಂದ್ರೆ ನಾವು ಪ್ರಾಪಂಚಿಕವಾದ ಜೀವನದಲ್ಲಿ ಇದ್ದೀವಿ, ಗಂಡ ಹೆಂಡತಿ ಮಕ್ಳ ಜೊತೆಗಿದ್ದೀವಿ. ಕೆಲವೊಮ್ಮೆ ನಮಗೆ ಆರೋಗ್ಯ ಆಗಿಲ್ಲ ಅಂತಂದ್ರೆ, ಆರೋಗ್ಯ ಸರಿ ಇಲ್ಲ ಅಂದ್ರೂ ಕೂಡ ಮಾಡಕ್ಕಾಗಲ್ಲ ಕೆಲವೊಮ್ಮೆ ಅಲ್ವಾ? ಒಂದು ದಿನ ಗ್ಯಾಪ್ ಆದ್ರೆ ಟೆನ್ಷನ್ ಮಾಡ್ಕೊಳ್ಬೇಡಿ. ತೀರಾ ಅಂತ ಹೇಳಿದ್ರೆ 2 ದಿನಕ್ಕೆ ಹೋಗ್ಲಿ ಅಷ್ಟೇ, ಜಾಸ್ತಿ ದಿನ ಗ್ಯಾಪ್ ಮಾಡ್ಕೊಳ್ಬೇಡಿ ಯಾರನ್ನು. ಒಂದು ದಿನ ಮಾತ್ರ ಗ್ಯಾಪ್ ಮಾಡ್ಕೊಳ್ಳಿ. ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಧ್ಯಾನವನ್ನ ನಾವು ಮಾಡಬಹುದು ನಾವು, ಸರಿನಾ? ಅದಾದ ನಂತರ ಹೆಣ್ಣು ಮಕ್ಕಳಿಗೆ ಪ್ರಾಬ್ಲಮ್ಸ್ ಗಳಿರುತ್ತೆ, ಹೌದಲ್ವಾ? ಮಂತ್ಲಿ ಸೈಕಲ್ಸ್ ಗಳಿರೋದ್ರಿಂದ ಆ ಸಮಯದಲ್ಲಿ ನಾವು ಮಾಡ್ಬೋದಾ? ಮಾಡಬಹುದು. ನಿಮ್ ಕೈಲಿ ಕೂತ್ಕೊಂಡು ಮಾಡೋಕ್ಕಾಗತ್ತೆ ಅನ್ನೋ ಕೆಪಾಸಿಟಿ ಇದೆ ಅಂತಂದ್ರೆ ಖಂಡಿತವಾಗ್ಲೂ ನೀವು ಮಾಡ್ಬೋದು. ಅದಕ್ಕೆ ಯಾವುದೇ ರೀತಿಯಾದಂತಹ ಬಂಧನಗಳು ಇಲ್ಲ. ಮಡಿಗೆ ಮೈಲಿಗೆ ಆಗತ್ತೆ, ಮಡಿ ಆಗತ್ತೆ, ಟೆನ್ಷನ್ ಮಾಡ್ಕೊಳ್ಬೇಡಿ. ಈಗ ನೀವು ಶರೀರವನ್ನ ಶುದ್ಧಿ ಮಾಡ್ಕೊಳ್ತೀರಾ, ಸೋಪ್ ಹಾಕ್ತೀರಾ, ಏನೇನೋ ಹಾಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಳ್ತೀರಾ. ಆತ್ಮನ ಯಾವ್ದ್ರಿಂದ ಕ್ಲೀನ್ ಮಾಡ್ತೀರಾ? ಹೌದಲ್ವಾ? ಹಂಗಾರೆ ಆತ್ಮ ಬೇರೆ ನೀವು ಬೇರೆನಾ? ಅಂದ್ರೆ ನಿಮ್ಮ ಮನೆಗೆ ಅನುಗುಣವಾಗಿ ಕೆಲವೊಮ್ಮೆ